ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ಇದು ತಿರುಪತಿ ಹೋಗಿದ್ದೆ, ಭಗವಂತನ ದರ್ಶನ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಕೇಳ್ಕೊಂಬಂದು ಮುಡಿಕೊಟ್ಟು ಬಂದಿದ್ದೀನಿ. ಸ್ನೇಹಿತರೆ, ಚಿಕ್ಕಮಗಳೂರಿನ ಚಾರ್ಮಾಡಿ ಘಾಟು ಮತ್ತು ಆಲೂರು ಅಕ್ಕಪಕ್ಕ ಹಾಸನ ಸುತ್ತಮುತ್ತ ಕಾಡಾನೆಗಳು ಚಿಕ್ಕ ಚಿಕ್ಕ ಮರಿಗಳ ಸಮೇತ ರೋಡ್ಗೆ ಬರ್ತಾ ಇದ್ದಾವೆ, ಮೇಯ್ನ್ ರೋಡ್ಗೆ ಮತ್ತು ಊರೊಳಗಡೆ ಬರ್ತಾ ಇದ್ದಾವೆ. ಈಗೇನಾಗುತ್ತೆ ಗೊತ್ತಾ, ಈಗ ಇದೇ ಆಗೋದು, ಕಾಡಾನೆಗಳಿಂದ ದಾಳಿ, ಇಬ್ಬರಿಗೆ ಗಾಯ, ಮೂವರು ಸತ್ತರು, ಇಬ್ಬರು ಸತ್ತರು. ಏನಕ್ಕೆ ಈ ಥರ ಆಗುತ್ತೆ? ಕಾಡಿಂದ ಊರೊಳಗಡೆ ಬರೋಕ್ಕೆ ಒಂದು ಕಾರಣ ಇರುತ್ತೆ ಅವಕ್ಕೆ, ಸುಮ್ಮನೆ ಬರಲ್ಲ ಅಲ್ವಾ? ಈಗ ಬೇಸಿಗೆ ಎಷ್ಟು ಬಿಸಿಲಿನ ತಾಪ ಇದೆ, ಮೇವಿಲ್ಲ ಅವುಗಳಿಗೆ, ನೀರಿಲ್ಲ. ನೀರು ಮೇವಿಗಿಂತ ಜಾಸ್ತಿ ನೀರನ್ನ ಹುಡ್ಕೊಂಡು ಬರ್ತಾ ಇದ್ದಾವೆ ಕಾಡಿಂದ ರೋಡ್ಗೆ. ಈ ಅಧಿಕಾರಿಗಳು ಏನು ಮಾಡಬೇಕು ಅಂದರೆ, ಕಾಡೊಳಗಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ತಾರಲ್ವ, ಕಾಡೊಳಗಡೆ ಅಲ್ಲಲ್ಲೇ ಅಲ್ಲಲ್ಲೇ ಒಂದು ಟ್ಯಾಂಕ್ಗಳನ್ನ ಮಾಡಿ ಅದಕ್ಕೆ ನೀರು ತುಂಬಿಸ್ಬೇಕು. ಯಾವಾಗಲೂ ಕಟ್ಟೆಗಳು, ಕಾಡೊಳಗಿರೋ ಕಟ್ಟೆ ಒಳಗಡೆಲ್ಲ ನೀರು ಸಿಗಲ್ಲ ಆನೆಗಳಿಗೆ. ಈಗೆಲ್ಲ ಕೆಸರಿರುತ್ತೆ, ನೀರೆಲ್ಲ ಖಾಲಿಯಾಗಿ ಬರೀ ಒಂದು ಮಂಡಿಯಷ್ಟು ಕೆಸರು ತುಂಬ್ಕೊಂಡಿರುತ್ತೆ. ಅಲ್ಲಿ ನೀರು ಕುಡಿಯೋಕ್ಕಾಗುತ್ತಾ ಆನೆಗಳು, ಯಾವುದೇ ಪ್ರಾಣಿ ಆಗಲಿ? ಇದು ಅಧಿಕಾರಿಗಳಿಗೆ ಅರ್ಥ ಆಗಲ್ವಾ? ಯಾಕೆ ಈ ರೀತಿ ಮಾಡಲ್ಲ ಇವರು? ಎಲ್ಲ ಫಾರೆಸ್ಟಿಂದ ಎಲ್ಲೆಲ್ಲೋ ಎಷ್ಟೆಷ್ಟೋ ಹಣ ಖರ್ಚು ಮಾಡ್ತಾರೆ, ಎಂತೆಂಥದ್ದು ಸ್ಪಾನ್ಸರೆಲ್ಲ ಕೇಳ್ತಾರೆ. ಯಾರಾದ್ರೂ ಅಧಿಕಾರಿಗಳನ್ನ ಹಿಡಿದು ಈ ಥರ ಇದೆ ಸಿಚುವೇಶನ್ ಅಂತ ಹೇಳ್ಕೊಬೇಕಿಲ್ಲ ಅಂದರೆ, ಅಕಸ್ಮಾತ್ ಪ್ರಾಣಿ ಪ್ರಿಯದು ಸಂಘಗಳ ಅಧ್ಯಕ್ಷಗಳು ಇರ್ತಾರೆ, ಅವ್ರ ಹತ್ರ ಹೇಳ್ಬೇಕು ಈ ಥರ ಸಿಚುವೇಶನ್ ಇದೆ ಅಂತ ಹೇಳಿದ್ರೆ ಒಂದೊಂದು ದೊಡ್ಡ ದೊಡ್ಡ ಟ್ಯಾಂಕ್ಗಳನ್ನ ಮಾಡಿ ಟ್ಯಾಂಕರ್ಗಳಿಂದ ಅದಕ್ಕೆ ನೀರು ತುಂಬಿಸಿದ್ರೆ ಆನೆಗಳಿಗೆ ಅನುಕೂಲ ಆಗುತ್ತೆ. ಅವು ಊರೊಳಗಡೆ ಬರೋದು ತಪ್ಪುತ್ತೆ, ಕಾಡಲ್ಲೇ ಇರ್ತವೆ, ಎಲ್ಲೂ ಹೋಗಲ್ಲ. ಚಿಕ್ಕ ಚಿಕ್ಕ ಮರಿಗಳು ಪಾಪ ಮೇವಿಲ್ಲ ಅವಕ್ಕೆ, ನೀರಿಲ್ಲ, ಬರ್ತವೆ. ಬಂದಾಗ ಈಗ ರೋಡಲ್ಲಿ ಪ್ರಾಣಿಗಳಿಗೂ ಮನುಷ್ಯರಿಗೂ ಆಲ್ಮೋಸ್ಟು ಆಗೋದಿಲ್ಲ, ಅವು ದಾಳಿ ಮಾಡೇ ಮಾಡ್ತವೆ. ಮತ್ತೆ ನಾಳೆಯಿಂದ ನ್ಯೂಸಲ್ಲಿ ಅಧಿಕಾರಿಗಳು ಈ ಹಿಡಿಬೇಕು, ಈ ಆನೆ ಹಿಡಿಬೇಕು, ಈಗ ಕಾರ್ಯಾಚರಣೆ ಮಾಡಬೇಕು, ಅದಕ್ಕೆ ಮತ್ತೆ ದುಡ್ಡು ಖರ್ಚು, ಹಿಡಿಯೋದು ಮತ್ತೆ ವಾಪಸ್ ಅಲ್ಲೇ ಬಿಡೋದು ಎಲ್ಲಿ ಬೇಕಲ್ಲಿ. ಕರೆಕ್ಟ್ ಅಲ್ವಾ ಹೇಳ್ತಿರೋದು? ನಿಮ್ಮ ಮನ್ಸಿಗೆ ಕೇಳಿ, ನಾನು ನನಗೆ ಅನ್ಸಿದ್ದು ಹೇಳ್ತಾ ಇದ್ದೀನಿ. ನೀವು ಆನೆಗಳ ಪ್ರಿಯರು, ಆನೆಗಳ ಪ್ರೀತಿ ಇಟ್ಟು ವೀಡಿಯೋಸ್ ನೋಡ್ತೀರಾ, ನಿಮ್ಮ ಮನಸ್ಸಿಗೆ ಹೇಳಿ, ನೀವೇ ಹೇಳಿ, ಕರೆಕ್ಟ್ ಅಲ್ವಾ? ಟ್ಯಾಂಕ್ಗಳನ್ನ ಮಾಡಿ ಟ್ಯಾಂಕರ್ಗಳಿಂದ ನೀರು ತುಂಬಿಸಿದ್ರೆ ಅಟ್ಲೀಸ್ಟ್ ಎಷ್ಟೋ ಒಂದು, ಈಗೆಲ್ಲ 100% ಕ್ಲಿಯರ್ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ಆದಷ್ಟು ಎಷ್ಟೋ ಒಂದು 100ರಲ್ಲಿ ಒಂದು 40% ಅಂತೂ ಅನುಕೂಲ ಅಂತೂ ಆಗೇ ಆಗುತ್ತೆ. ಪಾಪ ನಾವು ನೋಡಿದ್ರೆ ಬೇಜಾರಾಗುತ್ತೆ, ಚಿಕ್ಕ ಚಿಕ್ಕ ಮರಿಗಳು ಕರ್ಕೊಂಡೆಲ್ಲ ಒಟ್ಟಿಗೆ ಒಂದು 5-6 ಆನೆಗಳು ಒಟ್ಟಿಗೆ ಮೇನ್ ರೋಡಿಗೆ ಬಂದ್ಬಿಡ್ತವೆ. ಅಲ್ಲಿ ಬಂದು ಮತ್ತೆ ಮನುಷ್ಯರ ಮೇಲೆ ದಾಳಿ ಆಗುತ್ತೆ. ದಯವಿಟ್ಟು ನಾನು ಕೇಳೋದಿಷ್ಟೇ, ಯಾರ್ಯಾರು ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಪ್ರಾಣಿ ಪ್ರಿಯರಾಗಲಿ, ಅವ್ರು ನಿಮ್ಮ ಕೆಪಾಸಿಟಿ ಇದ್ದವರು, ಈಗ ದುಡ್ಡಿಲ್ದವರು ಬಡವರು ಮಾಡೋಕ್ಕಾಗಲ್ಲ ಇದನ್ನೆಲ್ಲ ಮಾಡಬೇಕು ಅಂದರೆ ಚೆನ್ನಾಗಿ ದುಡ್ಡು ಇಟ್ಕೊಂಡ್ರೆ ಮಾಡಬೇಕು, ಇಲ್ಲ ಅಧಿಕಾರಿಗಳು ಅವ್ರ ಕರ್ತವ್ಯ ಮಾಡಬೇಕು. ದಯವಿಟ್ಟು ಆನೆಗಳಿಗೆ ನೀರಿನ ವ್ಯವಸ್ಥೆ, ಕಟ್ಟೆಗಳ ಕೆರೆಗಳಲ್ಲಿ ನೀರಿಲ್ಲ, ಎಲ್ಲ ಕಾಡೊಳಗೆ ಸುತ್ತಮುತ್ತ 4 ಟ್ಯಾಂಕ್ಗಳನ್ನಿಟ್ಟು ಅದಕ್ಕೆ ನೀರು ತುಂಬುವಂಥ ವ್ಯವಸ್ಥೆ ಮಾಡಿ, ದಯಮಾಡಿ ಅದೊಂದು ಅನುಕೂಲ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಾನು ಅಂತಲ್ಲ, ಎಲ್ಲರೂ ಇದೇ ಕೇಳೋದು. ಓಕೆ, ಊಟ ಸಿಗಬೇಕು ಮತ್ತು ನೀರು ಸಿಗಬೇಕು. ಕಾಡಾನೆಗಳಾದ್ರೇನು ನಮ್ಮ ಆನೆಗಳು ಎಲ್ಲ ಒಂದೇ ಪ್ರಾಣಿಗಳಲ್ವಾ? ಸ್ನೇಹಿತರೆ ನೋಡಿ, ನಿಮ್ಮ ಅನಿಸಿಕೆ ತಿಳಿಸಿ ಇಷ್ಟು ಹೇಳ್ತಾ ಇದ್ದೀನಿ. ನಮಸ್ತೆ.